ನಮಸ್ಕಾರ ಎಲ್ರಿಗೂ. ನನ್ನ ವಿಡಿಯೋ ನೋಡ್ತಾ ಇರೋ ನಿಮಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಾನು ಪುರಾಣ ಕಾಲದ ಪತಿವ್ರತೆಯರ ಬಗ್ಗೆ ಕವನ ಬರೆದಿದ್ದೀನಿ, ಓದ್ತೀನಿ ಕೇಳಿ. ಪತಿವ್ರತೆಯರು. ಮುಂಜಾನೆಯಲ್ಲಿ ಕಣ್ಣು ಬಿಟ್ಟ ನಂತರ ಕರದ ಅಗ್ರದಲ್ಲಿ ವಸುದೆ, ಲಕ್ಷ್ಮಿ, ಮಧ್ಯೆ ಸರಸ್ವತಿ ಮತ್ತು ಗೌರಿಯನ್ನು ನೆನೆಯುತ್ತಾ ಸದಾ ತನ್ನ ಪತಿಯನ್ನು ಮಾತ್ರವೇ ಆರಾಧಿಸುತ್ತಾ ಸೇವೆಗೈದು ಲೋಕಕ್ಕೆ ಮಾದರಿ ಎನಿಸುತ್ತ ಯುಗ ಯುಗ ಕಳೆದರೂ ತಮ್ಮ ಪತಿವ್ರತ ಆಚರಣೆ ಪ್ರಾಮಾಣಿಕತೆ ತೋರುತ್ತ ಮಾರ್ಗದರ್ಶಕರಾಗಿ ವಿದ್ಯೆ, ಸಾಧನೆ, ಐಶ್ವರ್ಯ, ಮಾಂಗಲ್ಯ ಎಲ್ಲವನ್ನೂ ನೀಡಿ ಹರಸುತ್ತ 14 ವರ್ಷ ಪತಿಯೊಡನೆ ವನವಾಸದ ಕಡುಕಷ್ಟ ಅನುಭವಿಸಿದ ಸೀತೆ ವನವಾಸವಾದರೂ ತನ್ನ ಪುತ್ರರಾದ ಲವಕುಶರನ್ನು ಅಕ್ಕರೆಯಿಂದ ಸಲಹಿದ ಮಾತೆ. ಅತ್ತೆಯ ಮಾತಿನಂತೆ ನಡೆದು ಪಾಂಡವರಿಗೆ ಪತ್ನಿಯಾದ ದ್ರೌಪದಿ. ತನ್ನ ತಪ್ಪಿಲ್ಲದೆ ಪತಿ ಗೌತಮ ಋಷಿಯ ಶಾಪಕ್ಕೆ ಗುರಿಯಾದ ಅಹಲ್ಯೆ. ರಾವಣನಿಂದ ನೊಂದರೂ ಪತಿಪಾರಾಯಣೆ ಎನಿಸಿದ ಮಂಡೋದರಿ. ಹಸಿವೆ ಎಂದು ಪರೀಕ್ಷಿಸಲೆಂದೇ ಬಂದ ಬ್ರಹ್ಮ, ವಿಷ್ಣು, ಮಹೇಶನನ್ನು ಮಗುವಾಗಿಸಿದ ಅನಸೂಯ. ದೇವತೆಗಳು ವರಿಸಲೆಂದೇ ಬಂದರೂ ತನ್ನ ಪವಿತ್ರ ಪ್ರೇಮ ನಳನಿಗೆ ಒಲಿದಳು ದಮಯಂತಿ. ಸತ್ಯದ ಪಾಲನೆಗಾಗಿ ಪತಿ ಹರಿಶ್ಚಂದ್ರನಿಗಾಗಿ ಅರಮನೆಯ ವೈಭೋಗ ತೊರೆದಳು, ನಾನಾ ಕಷ್ಟಕ್ಕೆ ತುತ್ತಾದಳು ತಾರಾಮತಿ. ಗತಿಸಿದ ಪತಿ ಸತ್ಯವಾನನ ಪ್ರಾಣವನ್ನೂ ಕಳೆದು ಹೋದ ಕಣ್ಣು ರಾಜ್ಯದ ಅತ್ತೆ ಮಾವನಿಗೆ ಯಮನಿಂದ ಕೊಡಿಸಿದ ಸಾವಿತ್ರಿ. ನವ ವಧುಗಳಿಗೆ ಆಕಾಶ ತೋರಿ ಪ್ರೇರಣೆಗಾಗಿ ಋಷಿ ವಸಿಷ್ಠ ಪತ್ನಿ ಅರುಂಧತಿಯ ದರ್ಶನ ಮಾಡಿಸುವರು ಖಾತ್ರಿ. ತನ್ನ ತಪ್ಪಿನ ಕಾರಣದಿಂದ ಕುರುಡರಾದ ಚ್ಯವನ ಮಹರ್ಷಿಯನ್ನು ವರಿಸಿದಳು ಸುಕನ್ಯಾ. ಗೌರವಿಸೋಣ ಅಂದು ಇಂದು ಒಳಗೆ ಹೊರಗೆ ದುಡಿದು ಮಕ್ಕಳನ್ನು ಸಲುಹಿ ಸಂಸಾರಕ್ಕೆ ಅರ್ಪಿಸಿಕೊಂಡ ಶ್ರೇಷ್ಠ ನಾರಿ. ಧನ್ಯವಾದಗಳು. ಇಷ್ಟ ಆಯ್ತಾ ತಿಳಿಸಿ. ನಮಸ್ಕಾರ.